ನರ್ಸ್ ಸ್ವಾತಿ ಹತ್ಯೆ ಪ್ರಕರಣ ಇಡೀ ರಾಜ್ಯವನ್ನೇ ತಲ್ಲಣಗೊಳಿಸ್ತಾ ಇದೆ. Republic Kannada justice for Swathi ಅಂತ ಅಭಿಯಾನ ಮಾಡ್ತಾ ಇದೆ. ಆನ್ the ಸ್ಪಾಟ್ನಿಂದಲೇ ಕವರೇಜ್ ಮಾಡ್ತಾ ಇದ್ದೇವೆ. ಮಗಳನ್ನ ಕಳೆದುಕೊಂಡ ತಾಯಿ ಆಕ್ರಂದನ ಮುಗಿಲು ಮುಟ್ಟಿದೆ. ಒಂದು ರಿಪೋರ್ಟ್ ನಿಮ್ಮ ಮುಂದೆ.
ಕ್ರೌರ್ಯ, ಅಕ್ಷರಶಃ ರಣಕ್ರೌರ್ಯ. ಚಂದದ ಮೊಗದ ಸ್ವಾತಿ ಕೊರಳಿಗೆ ಹಗ್ಗ ಬಿಗಿದು ಭೀಕರ ಹತ್ಯೆ. ಮಾರ್ಚ್ ಆರರಂದು ನಡೆದ ಅಟ್ಟಹಾಸಕ್ಕೆ ಏಲಕ್ಕಿ ನಗರಿ haveri ಥರಥರ ನಡುಗಿ ಹೋಗಿತ್ತು. ಮಗಳ ಫೋಟೋ ಹಿಡಿದು ತಾಯಿ ರೋಧನೆ.
ನನ್ ಮಗಳು ಯಾವ ತರ ಅನುಭವ ನೋವು ಅನ್ಪಟ್ಲು ಅನ್ನೋದು ನಮ್ಗೆ ಗೊತ್ತಾಗ್ತಿಲ್ಲ ಸರ್. ಅವ್ರು ಆ ತರ ಮಾಡಾಕಿದಾರೆ ಸರ್ ಅವ್ರು ನನ್ನ ಮಗಳನ್ನ ಅಂತ ಯಾವ ಹೆಣ್ಮಕ್ಳಿಗೆ ಆಗ್ಬಾರ್ದು ಸರ್. ಈಗ ನಮಗೆ ಹೋಗಕ್ಕೆ ಎಷ್ಟು ಹೆದರಿಕೆ ಆಕತ್ ಗೊತ್ತಾ ಸರ್. ಮತ್ತೊಬ್ರು ನಾನಾಗ್ಲಿ ಸರ್, ಮತ್ತೊಬ್ರು ಹೆಣ್ಮಕ್ಳು ಎಲ್ಲಿಗೆ ಹೋಗೋದಾದ್ರೂ ಹೆದರ್ತಾರೆ ಸರ್. ಪೆಟ್ಟು ನನ್ ಮಗಳೇ ಅದಂಗೆ ಯಾರಿಗೂ ಆಗ್ಬಾರ್ದ್ರಿ. ಅನ್ಯಾಯ ನಮಗೆ ನ್ಯಾಯ ದೊರಸ್ಕೊಡ್ಬೇಕ್ರಿ ಸರ್.
ಚಂದದ ಮಗಳನ್ನ ಕಳೆದುಕೊಂಡ ತಾಯಿ ಶಶಿರೇಖಾರ ಕಣ್ಣೀರಿನ ಕಟ್ಟೆ ಒಡೆದು ಹೋಗಿದೆ. ಸ್ವಾತಿ ಫೋಟೋ ಹಿಡಿದು ನನ್ನ ಮಗಳ ಸಾವಿಗೆ ನ್ಯಾಯ ಕೊಡಿಸಿ ಅಂತ ಪರಿಪರಿಯಾಗಿ ಬೇಡಿಕೊಳ್ತಿದ್ದಾರೆ.
ಈ ತರ ಆಗಿ ಸಿಗ್ತಾಳೆ ಅಂತ ನನಗೆ ಗೊತ್ತಿದ್ದಿಲ್ರಿ ಸರ್. ನನ್ ಮಗಳು ಅದಳನ ಬರ್ತಾಳ ಅನ್ನೋದ್ರಾಗೆ ಇದ್ದೆ ಸರ್. ಎಲ್ಲ ಫ್ರೆಂಡ್ಸ್ ಮನೆ ಹೋಗ್ಯಾಳ ಅಂತ ಬರ್ತಾಳ ಅನ್ಕೊಂಡೆ ಸರ್. ಈ ತರ ಆಗಿ ನನಗೆ ಸಿಗ್ತಾಳ ನನ್ ಮಗಳು ಅಂತ ನಮ್ಗೆ ಶಾಕ್ ಆತ್ರ ಭಯಂಕರ.
ಪೊಲೀಸ್ ಪೊಲೀಸ್ ಅಧಿಕಾರಿಗಳು ನಿಮ್ ಮಗಳ ಇದು ಅಂತ ಹೇಳಿ ಫೋಟೋ ತೋರಿಸಿದಾಗ ತಮ್ಮ ಕರುಳು ಬಳ್ಳಿ ಆ ಫೋಟೋದಲ್ಲಿ ನೋಡಿದಾಗ ತಮ್ಮ ಹೃದಯ ಒಡೆದೋಗಿರ್ಬೇಕಮ್ಮ.
ನೋಡೋದಕ್ಕೆ ನಮಗೆ ಒಂಥರ ಶಾಕ್ ಆದ್ರು ಸರ್. ಇದು ನನ್ ಮಗಳು ಈ ತರ ಆಗ್ಯಾಳ ಅಂತ ಅವ್ರು ಯಾವ ತರ ಮಾಡ್ಯಾರಂದ್ರೆ ಅವ್ರಿಗೆ ಶಿಕ್ಷೆ ಕಠಿಣ ಶಿಕ್ಷೆನ ಆಗ್ಬೇಕ್ರಿ ಸರ್. ಅವ್ರು ಯಾರಾಗ್ಲಿ ಸರ್, ಅವ್ರಿಗೆ ಭಯಂಕರನ ಶಿಕ್ಷೆ ಆಗ್ಬೇಕು. ನನ್ ಮಗಳಿಗೆ ನ್ಯಾಯ ತರ್ಸ್ಕೊಡಕ್ ನಮಗೆ.
ನರಭಕ್ಷಕ ನಯ ಸ್ಥಳ ಮಹಜರು.
ನಯಾಜ್ ಏನಿದ್ದಾನೆ ಆತನನ್ನ ಹಲಗೇರಿ ಪೊಲೀಸ್ ಠಾಣೆಯಿಂದ ಈಗ ಸ್ವರ್ಣ ಪಾರ್ಕ್ ಆ ಮೂರನೇ ತಾರೀಕು ಆತ ಬಾಡಿಗೆ ಕಾರನ್ನ ತೆಗೆದುಕೊಂಡು ಬಂದು ಸ್ವಾತಿಯನ್ನ ಸ್ವರ್ಣ ಪಾರ್ಕ್ಗೆ ಕರ್ಕೊಂಡು ಬಂದು ಆಕೆಗೆ ಕಿರುಕುಳ ಕೊಟ್ಟು ಚಿತ್ರಹಿಂಸೆ ಕೊಟ್ಟು ಆಕೆಯನ್ನ ಕೊಲೆ ಮಾಡಿ ಎಸೆದ್ ಹೋದ್ನಲ್ಲ, ಆ ಎಕ್ಸಾಕ್ಟ್ ಸ್ಪಾಟ್ ಸ್ವರ್ಣ ಪಾರ್ಕ್ಗೆ ಈಗ ಕರ್ಕೊಂಡು ಬಂದಿದ್ದಾರೆ. ಒಳಗಡೆ ನೀವು ಗಮನಿಸ್ತಾ ಇದ್ದೀರಲ್ಲ, ಅಲ್ಲಿ ವಾಹನ ಇದೆ. ಆ ವಾಹನದಿಂದ ಆತನನ್ನ ಕೆಳಗಡೆ ಇಳಿಸ್ತಾ ಇದ್ದೀರಿ ನೋಡಿ. ಇವಾಗ ತೋರಿಸ್ತಾ ಇದೀವಲ್ಲ, ಎಕ್ಸಾಕ್ಟ್ ಕ್ಲೋಸ್ ವಿಜುವಲ್ ಅಂತ ತೋರಿಸ್ತಾ ಇದೀವಿ ನೋಡಿ. ನಯಾಜ್ ನನ್ನ ಪೊಲೀಸರು ಕೈಯಲ್ಲಿ ಹಿಡ್ಕೊಂಡಿದ್ದಾರೆ. ಆತ ಘಟನೆ ಆದಂತಹ ಸ್ಥಳದ ವಿಜುವಲ್ ಅನ್ನ ಆ, ಅಂದ್ರೆ ಏನಾಯ್ತು ಏನು ಎತ್ತ ಅನ್ನೋದನ್ನ ಪೊಲೀಸರಿಗೆ ವಿವರಿಸ್ತಾ ಇದ್ದಾನೆ. ಅಲ್ಲಿ ಸಿದ್ದೇಶ್, ಸಿಪಿಐ ಸಿದ್ದೇಶ್ ಅವರ ನೇತೃತ್ವದಲ್ಲಿ ತನಿಖಾ ತಂಡ ಇದೆಯಲ್ಲ, ಅವರು ಆತನನ್ನ ವಿಚಾರಣೆ ಮಾಡ್ತಾ ಇದ್ದಾರೆ. ಮಹಜರಿನಲ್ಲಿ ಇದೇ ಸ್ಪಾಟ್ ಅಲ್ಲಿ ಮೂರನೇ ತಾರೀಕು ಎಷ್ಟೊತ್ತಿಗೆ ಬಂದ, ಬಂದಾದ ನಂತರ ಎಲ್ಲಿ ಆತ ವಾಹನವನ್ನ ನಿಲ್ಲಿಸಿದ, ಆ ನಂತರ ನಿಲ್ಲಿಸಿ ಆ ನಂತರ ಇಳಿದು ಆ ನಂತರ ಏನಾಯ್ತು ಅನ್ನೋದ್ರ ಬಗ್ಗೆ ಪೊಲೀಸರು ಸ್ಥಳ ಮಹಜರು ಮಾಡೋದಕ್ಕೆ ಈಗ ನಯಾಜ್ನನ್ನ ಕರ್ಕೊಂಡು ಬಂದಿರುವಂತ.
ನನ್ನ ಮಗ ಅಪರಾಧಿ ಅಲ್ಲ ಎಂದ ನಯಾಸ್ ತಂದೆ. ಹೆತ್ತವರಿಗೆ ಹೆಗ್ಗಣ ಮುದ್ದು ಅನ್ನೋ ಹಾಗೆ ಆರೋಪಿ ನಯಾಸ್ ತಂದೆ ಇಮಾಮ್ ಮಲ್ಲಿಕ್ ಸಾಬ್ ನನ್ನ ಮಗ ತಪ್ಪೇ ಮಾಡಿಲ್ಲ, ಅಪರಾಧಿ ಅಲ್ಲ ಅಂತಿದ್ದಾರೆ.
ಸ್ವಾತಿ ಅನ್ನೋ ಹುಡುಗಿಯನ್ನ ಕೊಲೆ ಮಾಡಿದ್ದಾರೆ ಅನ್ನೋ ಆರೋಪ ಬಂದಿದೆ, ತಮಗ ವಿಚಾರ ತಿಳಿದಿದ್ಯಾ?
ತಿಳಿದೈತ್ರಿ, ನೂರಕ್ ನೂರ್ ಸುಳ್ರಿ ಸರ್ ಅದು, ನೂರಕ್ ನೂರ್ ರೀ. ಮತ್ತೇನ್ರಿ, ದೇವ್ರ ಇದ್ದಂಗ ನಮಗ. ಅದು ಇಲ್ಲ ಅಪರಾಧಿನ ಅಲ್ರಿ ಅವನು. ಅಪರಾಧಿ ಅಂತ ಈಗ ಒಪ್ಕೊಂಡ್ಬಿಟ್ಟಾನಂತಂದ್ರ ಅಪರಾಧಿನ ಅಲ್ರಿ ಅವನು. ಫಸ್ಟ್ ಆಫ್ ಆಲ್ ಅಪರಾಧಿ ಅಲ್ರಿ ಅವನು.
ಮತ್ತಿಬ್ಬರು ಪಾಪಿಗಳು ಅಂದರ್. ವಿನಯ್, ದುರ್ಗಾಚಾರಿ ಲಾಕ್. ನರರಾಕ್ಷಸ ನಯಾಸ್ ಸಾಥ್ ನೀಡಿದ್ದ ವಿನಯ್ ಹಾಗೂ ದುರ್ಗಾಚಾರಿಯನ್ನ ನಿನ್ನೆ ತಡರಾತ್ರಿ ಬಂಧಿಸಿದ್ದಾರೆ. ರಂಜಿತ್ ಶಿರಿಯಾರ್ ಜೊತೆ ಮಾರುತಿ, republic Kannada, Haveri.
ನರ್ಸ್ ಸ್ವಾತಿ ಹತ್ಯೆ ಪ್ರಕರಣ ಇಡೀ ರಾಜ್ಯವನ್ನೇ ತಲ್ಲಣಗೊಳಿಸ್ತಾ ಇದೆ. Republic Kannada justice for Swathi ಅಂತ ಅಭಿಯಾನ ಮಾಡ್ತಾ ಇದೆ. ಆನ್ the spot ನಿಂದಲೇ ಕವರೇಜ್ ಮಾಡ್ತಾ ಇದ್ದೇವೆ. ಮಗಳನ್ನ ಕಳೆದುಕೊಂಡ ತಾಯಿ ಆಕ್ರಂದನ ಮುಗಿಲು ಮುಟ್ಟಿದೆ. ಒಂದು ರಿಪೋರ್ಟ್ ನಿಮ್ಮ ಮುಂದೆ.
ಕ್ರೌರ್ಯ, ಅಕ್ಷರಶಃ ರಣಕ್ರೌರ್ಯ. ಚಂದದ ಮೊಗದ ಸ್ವಾತಿ ಕೊರಳಿಗೆ ಹಗ್ಗ ಬಿಗಿದು ಭೀಕರ ಹತ್ಯೆ. ಮಾರ್ಚ್ ಆರರಂದು ನಡೆದ ಅಟ್ಟಹಾಸಕ್ಕೆ ಏಲಕ್ಕಿ ನಗರಿ haveri ಥರಥರ ನಡುಗಿ ಹೋಗಿತ್ತು. ಮಗಳ ಫೋಟೋ ಹಿಡಿದು ತಾಯಿ ರೋಧನೆ.
ನನ್ ಮಗಳು ಯಾವ ತರ ಅನುಭವ ನೋವು ಅನ್ಪಟ್ಲು ಅನ್ನೋದು ನಮ್ಗೆ ಗೊತ್ತಾಗ್ತಿಲ್ಲ ಸರ್. ಅವ್ರು ಆ ತರ ಮಾಡಾಕಿದಾರೆ ಸರ್ ಅವ್ರು ನನ್ನ ಮಗಳನ್ನ ಅಂತ ಯಾವ ಹೆಣ್ಮಕ್ಳಿಗೆ ಆಗ್ಬಾರ್ದು ಸರ್. ಈಗ ನಮಗೆ ಹೋಗಕ್ಕೆ ಎಷ್ಟು ಹೆದರಿಕೆ ಆಕತ್ ಗೊತ್ತಾ ಸರ್. ಮತ್ತೊಬ್ರು ನಾನಾಗ್ಲಿ ಸರ್, ಮತ್ತೊಬ್ರು ಹೆಣ್ಮಕ್ಳು ಎಲ್ಲಿಗೆ ಹೋಗೋದಾದ್ರೂ ಹೆದರ್ತಾರೆ ಸರ್. ಪೆಟ್ಟು ನನ್ ಮಗಳೇ ಅದಂಗ ಯಾರಿಗೂ ಆಗ್ಬಾರ್ದ್ರಿ. ಅನ್ಯಾಯ ನಮಗೆ ನ್ಯಾಯ ದೊರಸ್ಕೊಡ್ಬೇಕ್ರಿ ಸರ್.
ಚಂದದ ಮಗಳನ್ನ ಕಳೆದುಕೊಂಡ ತಾಯಿ ಶಶಿರೇಖಾರ ಕಣ್ಣೀರಿನ ಕಟ್ಟೆ ಒಡೆದು ಹೋಗಿದೆ. ಸ್ವಾತಿ ಫೋಟೋ ಹಿಡಿದು ನನ್ನ ಮಗಳ ಸಾವಿಗೆ ನ್ಯಾಯ ಕೊಡಿಸಿ ಅಂತ ಪರಿಪರಿಯಾಗಿ ಬೇಡಿಕೊಳ್ತಿದ್ದಾರೆ.
ಈ ತರ ಆಗಿ ಸಿಗ್ತಾಳೆ ಅಂತ ನನಗೆ ಗೊತ್ತಿದ್ದಿಲ್ರಿ ಸರ್. ನನ್ ಮಗಳು ಅದಳನ ಬರ್ತಾಳ ಅನ್ನೋದ್ರಾಗೆ ಇದ್ದೆ ಸರ್. ಎಲ್ಲ ಫ್ರೆಂಡ್ಸ್ ಮನೆ ಹೋಗ್ಯಾಳ ಅಂತ ಬರ್ತಾಳ ಅನ್ಕೊಂಡೆ ಸರ್. ಈ ತರ ಆಗಿ ನನಗೆ ಸಿಗ್ತಾಳ ನನ್ ಮಗಳು ಅಂತ ನಮ್ಗೆ ಶಾಕ್ ಆತ್ರ ಭಯಂಕರ.
ಪೊಲೀಸ್ ಪೊಲೀಸ್ ಅಧಿಕಾರಿಗಳು ನಿಮ್ ಮಗಳ ಇದು ಅಂತ ಹೇಳಿ ಫೋಟೋ ತೋರಿಸಿದಾಗ ತಮ್ಮ ಕರುಳು ಬಳ್ಳಿ ಆ ಫೋಟೋದಲ್ಲಿ ನೋಡಿದಾಗ ತಮ್ಮ ಹೃದಯ ಒಡೆದೋಗಿರ್ಬೇಕಮ್ಮ.
ನೋಡೋದಕ್ಕೆ ನಮಗೆ ಒಂಥರ ಶಾಕ್ ಆದ್ರು ಸರ್. ಈಗ ನನ್ ಮಗಳು ಈ ತರ ಆಗ್ಯಾಳ ಅಂತ ಅವ್ರು ಯಾವ ತರ ಮಾಡ್ಯಾರಂದ್ರೆ ಅವ್ರಿಗೆ ಶಿಕ್ಷೆ ಕಠಿಣ ಶಿಕ್ಷೆನ ಆಗ್ಬೇಕ್ರಿ ಸರ್. ಅವ್ರು ಯಾರಾಗ್ಲಿ ಸರ್, ಅವ್ರಿಗೆ ಭಯಂಕರನ ಶಿಕ್ಷೆ ಆಗ್ಬೇಕು. ನನ್ ಮಗಳಿಗೆ ನ್ಯಾಯ ತರ್ಸ್ಕೊಡಕ್ ನಮಗೆ.
ನರಭಕ್ಷಕ ನಯ ಸ್ಥಳ ಮಹಜರು.
ನಯಾಜ್ ಏನಿದ್ದಾನೆ ಆತನನ್ನ ಹಲಗೇರಿ ಪೊಲೀಸ್ ಠಾಣೆಯಿಂದ ಈಗ ಸ್ವರ್ಣ ಪಾರ್ಕ್ ಆ ಮೂರನೇ ತಾರೀಕು ಆತ ಬಾಡಿಗೆ ಕಾರನ್ನ ತೆಗೆದುಕೊಂಡು ಬಂದು ಸ್ವಾತಿಯನ್ನ ಸ್ವರ್ಣ ಪಾರ್ಕ್ಗೆ ಕರ್ಕೊಂಡು ಬಂದು ಆಕೆಗೆ ಕಿರುಕುಳ ಕೊಟ್ಟು ಚಿತ್ರಹಿಂಸೆ ಕೊಟ್ಟು ಆಕೆಯನ್ನ ಕೊಲೆ ಮಾಡಿ ಎಸೆದ್ ಹೋದ್ನಲ್ಲ, ಆ ಎಕ್ಸಾಕ್ಟ್ ಸ್ಪಾಟ್ ಸ್ವರ್ಣ ಪಾರ್ಕ್ಗೆ ಈಗ ಕರ್ಕೊಂಡು ಬಂದಿದ್ದಾರೆ. ಒಳಗಡೆ ನೀವು ಗಮನಿಸ್ತಾ ಇದ್ದೀರಲ್ಲ, ಅಲ್ಲಿ ವಾಹನ ಇದೆ. ಆ ವಾಹನದಿಂದ ಆತನನ್ನ ಕೆಳಗಡೆ ಇಳಿಸ್ತಾ ಇದ್ದೀರಿ ನೋಡಿ. ಈ ಭಾಗ ತೋರಿಸ್ತಾ ಇದೀವಲ್ಲ, ಎಕ್ಸಾಕ್ಟ್ ಕ್ಲೋಸ್ ವಿಜುವಲ್ ಅಂತ ತೋರಿಸ್ತಾ ಇದೀವಿ ನೋಡಿ. ನಯಾಜ್ ನನ್ನ ಪೊಲೀಸರು ಕೈಯಲ್ಲಿ ಹಿಡ್ಕೊಂಡಿದ್ದಾರೆ. ಆತ ಘಟನೆ ಆದಂತಹ ಸ್ಥಳದ ವಿಜುವಲ್ ಅನ್ನ ಆ, ಅಂದ್ರೆ ಏನಾಯ್ತು ಏನು ಎತ್ತ ಅನ್ನೋದನ್ನ ಪೊಲೀಸರಿಗೆ ವಿವರಿಸ್ತಾ ಇದ್ದಾನೆ. ಅಲ್ಲಿ ಸಿದ್ದೇಶ್, ಸಿಪಿಐ ಸಿದ್ದೇಶ್ ಅವರ ನೇತೃತ್ವದಲ್ಲಿ ತನಿಖಾ ತಂಡ ಇದೆಯಲ್ಲ, ಅವರು ಆತನನ್ನ ವಿಚಾರಣೆ ಮಾಡ್ತಾ ಇದ್ದಾರೆ. ಮಹಜರಿನಲ್ಲಿ ಇದೇ ಸ್ಪಾಟ್ ಅಲ್ಲಿ ಮೂರನೇ ತಾರೀಕು ಎಷ್ಟೊತ್ತಿಗೆ ಬಂದ, ಬಂದಾದ ನಂತರ ಎಲ್ಲಿ ಆತ ವಾಹನವನ್ನ ನಿಲ್ಲಿಸಿದ, ಆ ನಂತರ ನಿಲ್ಲಿಸಿ ಆ ನಂತರ ಇಳಿದು ಆ ನಂತರ ಏನಾಯ್ತು ಅನ್ನೋದ್ರ ಬಗ್ಗೆ ಪೊಲೀಸರು ಸ್ಥಳ ಮಹಜರು ಮಾಡೋದಕ್ಕೆ ಈಗ ನಯಾಜ್ನನ್ನ ಕರ್ಕೊಂಡು ಬಂದಿರುವಂತ.
ನನ್ನ ಮಗ ಅಪರಾಧಿ ಅಲ್ಲ ಎಂದ ನಯಾಸ್ ತಂದೆ. ಹೆತ್ತವರಿಗೆ ಹೆಗ್ಗಣ ಮುದ್ದು ಅನ್ನೋ ಹಾಗೆ ಆರೋಪಿ ನಯಾಸ್ ತಂದೆ ಇಮಾಮ್ ಮಲ್ಲಿಕ್ ಸಾಬ್ ನನ್ನ ಮಗ ತಪ್ಪೇ ಮಾಡಿಲ್ಲ, ಅಪರಾಧಿ ಅಲ್ಲ ಅಂತಿದ್ದಾರೆ.
ಸ್ವಾತಿ ಅನ್ನೋ ಹುಡುಗಿಯನ್ನ ಕೊಲೆ ಮಾಡಿದ್ದಾರೆ ಅನ್ನೋ ಆರೋಪ ಬಂದಿದೆ, ತಮಗ ವಿಚಾರ ತಿಳಿದಿದ್ಯಾ?
ತಿಳಿದೈತ್ರಿ, ನೂರಕ್ ನೂರ್ ಸುಳ್ರಿ ಸರ್ ಅದು, ನೂರಕ್ ನೂರ್ ರೀ. ಮತ್ತೇನ್ರಿ, ದೇವ್ರ ಇದ್ದಂಗ ನಮಗ. ಅದು ಇಲ್ಲ ಅಪರಾಧಿನ ಅಲ್ರಿ ಅವನು. ಅಪರಾಧಿ ಅಂತ ಈಗ ಒಪ್ಕೊಂಡ್ಬಿಟ್ಟಾನಂತಂದ್ರ ಅಪರಾಧಿನ ಅಲ್ರಿ ಅವನು. ಫಸ್ಟ್ ಆಫ್ ಆಲ್ ಅಪರಾಧಿ ಅಲ್ರಿ ಅವನು.
ಮತ್ತಿಬ್ಬರು ಪಾಪಿಗಳು ಅಂದರ್. ವಿನಯ್, ದುರ್ಗಾಚಾರಿ ಲಾಕ್. ನರರಾಕ್ಷಸ ನಯಾಸ್ ಸಾಥ್ ನೀಡಿದ್ದ ವಿನಯ್ ಹಾಗೂ ದುರ್ಗಾಚಾರಿಯನ್ನ ನಿನ್ನೆ ತಡರಾತ್ರಿ ಬಂಧಿಸಿದ್ದಾರೆ. ರಂಜಿತ್ ಶಿರಿಯಾರ್ ಜೊತೆ ಮಾರುತಿ, republic Kannada, Haveri.
ನರ್ಸ್ ಸ್ವಾತಿ ಹತ್ಯೆ ಪ್ರಕರಣ ಇಡೀ ರಾಜ್ಯವನ್ನೇ ತಲ್ಲಣಗೊಳಿಸ್ತಾ ಇದೆ. Republic Kannada justice for Swathi ಅಂತ ಅಭಿಯಾನ ಮಾಡ್ತಾ ಇದೆ. ಆನ್ the ಸ್ಪಾಟ್ನಿಂದಲೇ ಕವರೇಜ್ ಮಾಡ್ತಾ ಇದ್ದೇವೆ. ಮಗಳನ್ನ ಕಳೆದುಕೊಂಡ ತಾಯಿ ಆಕ್ರಂದನ ಮುಗಿಲು ಮುಟ್ಟಿದೆ. ಒಂದು ರಿಪೋರ್ಟ್ ನಿಮ್ಮ ಮುಂದೆ.
ಕ್ರೌರ್ಯ, ಅಕ್ಷರಶಃ ರಣಕ್ರೌರ್ಯ. ಚಂದದ ಮೊಗದ ಸ್ವಾತಿ ಕೊರಳಿಗೆ ಹಗ್ಗ ಬಿಗಿದು ಭೀಕರ ಹತ್ಯೆ. ಮಾರ್ಚ್ ಆರರಂದು ನಡೆದ ಅಟ್ಟಹಾಸಕ್ಕೆ.